Hello friends, welcome to Appu Akash vlogs channel. Ugadi ಹಬ್ಬದ ಪೂಜೆ ನೋಡಿ. ನಾನು ನೈವೇದ್ಯಕ್ಕೆ, ರಾಯರಿಗೆ ನೈವೇದ್ಯಕ್ಕೆ ಒಬ್ಬಟ್ಟು ಹೂರಣ ಅಂದರೆ ರಾಯರಿಗೆ ತುಂಬ ಇಷ್ಟ, ಅದಕ್ಕೋಸ್ಕರ ಒಬ್ಬಟ್ಟು ಹೂರಣ ಇಟ್ಟಿದ್ದೀನಿ. ಹಾಗೆ ಬೇವು ಬೆಲ್ಲ ಪಾಯಸ, ಒಂದು ಲೋಟ ನೀರು ಇಟ್ಟಿದ್ದೀನಿ. ರಾಯರಂತೂ ಇವತ್ತು ತುಂಬ ತುಂಬ ಚೆನ್ನಾಗಿ ನನಗೆ ಹೂ ಪ್ರಸಾದ ಮಾಡಿದ್ರು. ನಾನು ದೀಪ ಹಚ್ಚೋಕ್ಕೂ ಮುಂಚೆಯೇ, ದೀಪ ಹಚ್ಚೋಕ್ಕೂ ಮುಂಚೆಯೇ ನನಗೆ ಹೂ ಪ್ರಸಾದ ಮಾಡಿದ್ರು. ಮತ್ತು ದೀಪ ಹಚ್ಚಿದ ಮೇಲೂ ಹೂ ಪ್ರಸಾದ ಮಾಡಿದ್ರು. ಮತ್ತು ಲಕ್ಷ್ಮೀ ದೇವಿನೂ ದೀಪ ಹಚ್ಚಿ ಪೂಜೆ ಮಾಡ್ತಾ ಇರಬೇಕಾದ್ರೆ ಆವಾಗ ಲಕ್ಷ್ಮೀ ದೇವಿನೂ ನನಗೆ ಹೂ ಪ್ರಸಾದ ಮಾಡಿದ್ರು. ತುಂಬ ಖುಷಿಯಾಯಿತು. ಇದೇ ಥರ ನನಗೂ ಒಳ್ಳೆಯದಾಗಲಿ, ನಾನೇನೆಲ್ಲ ಸಂಕಲ್ಪ ಮಾಡ್ಕೊಂಡಿದ್ದೀನೋ ಅದು ತುಂಬ ಒಳ್ಳೆಯದಾಗಲಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ಏನೋ ಗೊತ್ತಿಲ್ಲ, ನನ್ನ ಮಗ ವೀಡಿಯೋ ಮಾಡ್ತಾ ಇದ್ದಾನೆ, ಅದಕ್ಕೆ ಹತ್ರ ಬಂದು ವೀಡಿಯೋ ಮಾಡು ಅಂತ ಅವನಿಗೆ ಕೈ ಸನ್ನೆ ಮಾಡಿದ್ದು. ನೋಡಿ, ಶಾವಿಗೆ ಮತ್ತು ಅಕ್ಕಿ ಶಾವಿಗೆ ಪಾಯಸ, ಹಾಗೆ ಬೇವು ಬೆಲ್ಲ, ಹಾಗೆ ಒಬ್ಬಟ್ಟು ಹೂರಣ, ರಾಯರಿಗೆ ಒಂದು ಲೋಟ ನೀರು ಇಟ್ಟಿದ್ದೀನಿ. ಇವತ್ತು ಎಲ್ಲರಿಗೂ ಸಾರಿ, ಲೇಟಾಗಿ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ರಾಯರು ರಾಘವೇಂದ್ರ ಸ್ವಾಮಿಗಳು ಒಳ್ಳೇದು ಮಾಡಲಿ. ಯಾರೆಲ್ಲ ಏನು ಸಂಕಲ್ಪ ಮಾಡ್ಕೊಂಡಿದ್ದೀರೋ ಅದು ನಿಮಗೂ ಒಳ್ಳೆಯದಾಗಲಿ. ಹಾಗೆ ನನ್ನ ಫಾಲೋವರ್ಸ್ಗೆ ತುಂಬ ತುಂಬ thank you. ಅಂದರೆ ನಾವು ಇನ್ನೊಂದು ವೀಡಿಯೋ ಹಾಕಿದ್ದೀನಿ ಮುಂದೆ, ಅದನ್ನು ನೋಡ್ಬೋದು ನೀವು. ಅದು ಆ ಮನೆಯದು ವೀಡಿಯೋ ನೋಡಿ. ಇಲ್ಲಿ ಪಕ್ಕದಲ್ಲೊಂದು ಶಾಮಂತಿಗೆ ಹೂವು ಐತಲ್ಲ, ಅದು ಬಂದ್ಬಿಟ್ಟು ಲಕ್ಷ್ಮೀ ದೇವಿ ಹೂ ಪ್ರಸಾದ ಮಾಡಿದ್ದು ನೋಡಿ. ಇದು ಲಕ್ಷ್ಮೀ ದೇವಿ ಮಾಡಿದ್ದು ಹೂ ಪ್ರಸಾದ. ಈಗ ದೀಪ ಹಚ್ಚಿ ಪೂಜೆ ಮಾಡುವಾಗ ನಾನು ತಲೆಗೆ ಮುಡ್ದಿದ್ದೀನಲ್ಲ, ನಾನು ಮುಡ್ದಿರೋ ಹೂವು ಬಂದ್ಬಿಟ್ಟು ರಾಘವೇಂದ್ರ ಸ್ವಾಮಿಗಳು ನನಗೆ ಹೂ ಪ್ರಸಾದ ಮಾಡಿದ್ದು ನೋಡಿ. ನಾನು ಮುಡ್ದಿರೋ ಹೂವು ರಾಘವೇಂದ್ರ ಸ್ವಾಮಿಗಳು ಮಾಡಿರೋದು. ಹಾಗೆ ರಾಯರಿಗೆ ತುಪ್ಪದ ದೀಪ ಹಚ್ಚಿ ಪೂಜೆ ಎಲ್ಲ ಆಯಿತು. ಅಂದರೆ ಎರಡು ಮನೆ ಕೆಲಸ ಮಾಡಬೇಕು ಅಂದರೆ ತುಂಬ ರಿಸ್ಕ್ ಇರುತ್ತೆ. ಹೆಂಗೋ ನನ್ನ ಮಗ ಅಲ್ಲಿ ಆ ಮನೆ ಹತ್ರ ಬಂದು ಕರ್ಕೊಂಡ್ಬಂದ, ಅಲ್ಲೂ ಸಿಂಪಲ್ ಪೂಜೆ ಮಾಡಿದ್ದು. ಓಕೆ, ಅಲ್ಲಿದು ಬಂದುಬಿಟ್ಟು ಅಮಾವಾಸ್ಯೆ ಪೂಜೆ ಹಾಕಿದ್ದೀನಿ ಶನಿವಾರದ್ದು. ಇಲ್ಲಿ ಹಬ್ಬದ ಪೂಜೆನ ನಾನು ವಿಡಿಯೋ ಮುಖಾಂತರ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನೆಲ್ನ ನೋಡ್ತಾ ಇದ್ದೀರೋ ಅದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಓಕೆ, ನಾನು ಹುಟ್ಟಿರುವಂತಹ ಸೀರೆ ಬಂದುಬಿಟ್ಟು ಗೌರಿ ಹಬ್ಬದಲ್ಲಿ ತಗೊಂಡಿರೋದು. ಇದು ಎರಡನೇ ಸಲ ನಾನು ಹಾಕ್ಕೊಂಡಿರೋದು ಸೀರೆನ. ಈ ಸೀರೆ ಚೆನ್ನಾಗೈತಾ ಹೇಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಾನು ರಾಯರಲ್ಲಿ ಸಂಕಲ್ಪ ಮಾಡ್ಕೊಂಡಿರೋದು ಹಾಗೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ರಾಯರ ನೋಡಿಕೊಂಡು ನಾನು ಅವ್ರಿಗೆ ಹೂ ಮುಡಿಸ್ದಾಗಲೂ ಅಷ್ಟೇ, ಅವ್ರಿಗೆ ದೀಪ ಹಚ್ದಾಗಲೂ ಅಷ್ಟೇ, ಅವ್ರನ್ನ ನಾನು ಏನು ನನ್ನ ಮನಸ್ಸಲ್ಲಿ ಏನು ಸಂಕಲ್ಪ ಆಯ್ತು ಅದನ್ನು ಮಾಡ್ಕೊಂಡು ಹೇಳ್ತಾ ಇರುವಾಗಲೇ ಅವ್ರು ನನಗೆ ಹೂ ಪ್ರಸಾದ ಕೊಟ್ಟರು. ನಾನಿದ್ದೀನಿ ಮಗಳೇ, ನೀನು ಹೆದ್ರುಕೋಬೇಡ, ನಿನ್ನೇನು ಮಾಡಬೇಕು ಅಂದ್ಕೊಂಡಿದ್ದೀಯ ಅದನ್ನು ಧೈರ್ಯವಾಗಿ ಮಾಡು ಅಂತ. ಇದು ಬಂದ್ಬಿಟ್ಟು ನಮ್ಮ ಯಜಮಾನ್ರವ್ರ ಮನೆ. ಇದು ಶನಿವಾರ ಅಮಾವಾಸ್ಯೆ ಪೂಜೆ ಮಾಡಿರೋದು. ಹೋಗಿ ಮನೆ ಕ್ಲೀನ್ ಮಾಡಿ, ದೀಪ ಎಲ್ಲನೂ ದೀಪ ಕ್ಲೀನ್ ಮಾಡಿ ಎಲ್ಲ ದೀಪ ಹಚ್ಚಿ ಆಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ದೀಪ ಹಚ್ಚಿದ್ದಾಯಿತು. ಹಾಗೆ ಈ ವಿಡಿಯೋನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲೂ ರಾಯರು ನನಗೆ ಹೂ ಪ್ರಸಾದ ಕೊಟ್ಟರು. ಆದರೆ ದೀಪ ಹಚ್ಚುವಾಗಲೂ ಕೊಟ್ಟಿಲ್ಲ, ಪೂಜೆ ಮಾಡುವಾಗಲೂ ಕೊಟ್ಟಿಲ್ಲ. ನಾನೆಲ್ಲ ಮಾಡಿಬಿಟ್ಟು ಒಂದು 10 ನಿಮಿಷ ನಾನು ಫೋಟೋದ ಮುಂದೆಗಡೆ ಹಿಂಗೆ ಹಿಂಗೆ ಕೂತಿದ್ದು. ಆಮೇಲೆ ನಾನು ಆಚೆಗಡೆ ಹೋಗಿದ್ದೆ. ಆಚೆ ಹೋಗಿ ಮತ್ತೆ ಬರೋಷ್ಟರಲ್ಲಿ ತುಳಸಿನ ನನಗೆ ಹೂ ಪ್ರಸಾದವಾಗಿ ಕೊಟ್ಟಿದ್ದರು ರಾಯರು. ಇಲ್ಲಿ ಈ ಎರಡು ಮನೇಲೂ ನನಗೆ ಹೂ ಪ್ರಸಾದ ಆಗಿರೋದ್ರಿಂದ ನಂಗೆ ತುಂಬ ಖುಷಿನೂ ಆಯಿತು. ನಾನು ಅಂದ್ಕೊಂಡಿರೋದು ಏನಪ್ಪ ಅಂತ ಅದು ನನಗೆ ನೆರವೇರಿದ ಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ರಾಯರ ಭಕ್ತರಿದ್ದೀರೋ ಅವರಿಗೆ ರಾಘಪ್ಪ ತುಂಬ ಒಳ್ಳೇದು ಮಾಡೇ ಮಾಡ್ತಾರೆ. ಅದು ಅವ್ರಿಗೆ ಗೊತ್ತಿರುತ್ತೆ, ನಾನೇನು ಹೇಳುವಷ್ಟಿಲ್ಲ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.